Hi, good morning. ಏನಪ್ಪ ಇವತ್ತು ಮಾರ್ನಿಂಗ್ ಮಾರ್ನಿಂಗೇ ದೇವಸ್ಥಾನಕ್ಕೆ ಬಂದಿದ್ದೀನಿ ಅಂತ ನೋಡ್ತಿದ್ದೀರಾ? ನಮ್ಮ ಬರ್ಡೇ ಇದ್ದಿದ್ದ ಕಾರಣ ದೇವಸ್ಥಾನಕ್ಕೆ ಬಂದು ಒಂದು ಕೈ ಮುಕ್ಕೊಂಡು, ಹಾಗೆ ನಮಗೆ ಆರ್ ಸಿ ಬಿಗೆ ಈ ಸರಿನಾದರೂ ನಮ್ಮ ಕಪ್ ಬರಲಪ್ಪ, ನಮ್ಮ ಹದಿನೆಂಟು ವರ್ಷದ ಕನಸು ನನಸಾಗಲಿ ಅಂತ ಚೆನ್ನಾಗಿ ಮುಕ್ಕೊಂಬಿಟ್ಟು, ಹಾಗೆ ಮನೆಯಲ್ಲಿ ಇವತ್ತು ಟಿಫಿನ್ ಮಾಡಿರಲಿಲ್ಲ, ಹೊರಗಡೆನೇ ತಿನ್ನೋಣ ಅಂತ ನಮ್ಗೆ ಇಷ್ಟವಾದಂಥ ಸ್ವೀಟು ಮತ್ತು ಹಾಟು ಎರಡು ತೊಗೊಂಡು ಚೆನ್ನಾಗಿ ಬ್ಯಾಟಿಂಗ್ ಮಾಡಿಬಿಟ್ಟು ನೆಕ್ಸ್ಟ್ ಹೊರಟಿದ್ದೆ ನಮ್ಮ ಆಫೀಸ್ ಕಡೆಗೆ. ಆಫೀಸ್ಗೆ ಹೋದರೆ ಕೊಲೀಗ್ಸ್ ಎಲ್ಲರೂ ಸ್ವೀಟ್ ಎಲ್ಲಪ್ಪ, ಸ್ವೀಟ್ ಎಲ್ಲಪ್ಪ ಅಂತ ಅವ್ರಿಗೆಲ್ಲ ಸ್ವೀಟ್ ಕೊಟ್ಬಿಟ್ಟು ನೆಕ್ಸ್ಟು ಕೆಲಸ ಇದ್ದಿದ್ದನ್ನೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಹೊರಟೆ ಮನೆ ಕಡೆಗೆ. ಮನೆಗೆ ಹೋದರೆ ಮನೆ ಫುಲ್ಲು ರಿಲೇಟಿವ್ಸ್ ಬಂದುಬಿಟ್ಟು ತುಂಬಿದ್ರು. ನನ್ನ ತಮ್ಮ, ಅಕ್ಕ, ತಂಗಿ ಎಲ್ಲರೂ ಬಂದಿದ್ದರು, ಅವ್ರ ಮಕ್ಕಳು ಎಲ್ಲರೂ ಇದ್ದರು. ಹಾಗೆ ಅವ್ರು ಬಂದರು ಅಂತಂದು ಒಂದು ಚಿಕ್ಕದಾಗಿ ಕೇಕ್ ತಂದು ಮನೆ ಹತ್ರನೇ, ಏನು ನಮ್ಗೆ ಇಂಟ್ರೆಸ್ಟೇ ಇರಲಿಲ್ಲ, ಬಂದ್ರಲ್ಲ ಅಂತಂದು ಹುಡುಗರು ಆಸೆ ಪಟ್ಟು ಅಂತ ತಂದು ಕಟ್ ಮಾಡಿ ನೆಕ್ಸ್ಟ್ ಅವ್ರಿಗೆಲ್ಲ ಬಂದರು ಅಂತಂದು ನಾನ್ ವೆಜ್ ಮಾಡಿದ್ವಿ. ಸಿಂಪಲಾಗೆ ಮಾಡಿಕೊಂಡು ಊಟ ಮಾಡ್ತಾ ನಮ್ಮ ಆರ್ ಸಿ ಬಿ ಮ್ಯಾಚ್ ನೋಡಿಕೊಂಡು ಎಲ್ಲರೂ ಊಟ ಮುಗಿಸ್ಕೊಂಡ್ವಿ. ಹಾಗೆ ನಮ್ಮ ಕನಸು ನನಸಾಗೋ ಟೈಮ್ ಬಂದೇ ಬಿಡ್ತು. ಹದಿನೆಂಟು ವರ್ಷದ ಕನಸು ನಿಜವಾಗ್ಲೂ ನಮ್ಮ ಏರಿಯಾ ಫುಲ್ ಧೂಳೆಬ್ಬಿಸ್ಬಿಟ್ರು ಆರ್ ಸಿ ಬಿ ಫ್ಯಾನ್ಸ್. ಇಷ್ಟು ವರ್ಷ ಇಟ್ಕೊಂಡಿದ್ದು ಮನಸ್ಸಲ್ಲಿ ಇದ್ದಿದ್ದು ಬೆಂಕಿ, ಅವ್ರ ನೋವು ಎಲ್ಲನೂ ಒಂದೇ ಸರಿಗೆ ತೀರಿಸ್ಕೊಂಡ್ಬಿಟ್ರು. ಇದಾಗಿದೆ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಬಾಯ್.